ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀವಿ. ಬನ್ನಿ, ಇವತ್ತಿನ ಈ ಸೆಷನ್ನ ಸ್ಟಾರ್ಟ್ ಮಾಡೋಣ. ಸೊ I think 30 days ಆಗಿದೆ ಅಲ್ಲ ಹಿಂದಿನ ಸೆಷನ್ ಮಾಡಿ, ಅಪ್ರಾಕ್ಸಿಮೇಟ್ಲಿ ಒಂದು ತಿಂಗಳಾಗಿದೆ. ಸೊ ಸ್ವಲ್ಪ ಕಾರಣಾಂತರಗಳಿಂದ ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡೋಕ್ಕಾಗಿಲ್ಲ. ಸೊ ಅಪ್ಕಮಿಂಗ್ ಡೇಸ್ನಲ್ಲಿ ಇದರ ಬಗ್ಗೆ ನಾವು ವರ್ಕ್ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಸೊ ನಾವು ಕಂಟಿನ್ಯೂಸ್ ಆಗಿ ನಿಮ್ಮ ಜೊತೆ ಸೊ ಇರಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ನಮ್ಮ ಚಾನಲ್ ಅಪ್ರಾಕ್ಸಿಮೇಟ್ಲಿ ನಿಮ್ಗೆ ಎಲ್ರಿಗೂ ಗೊತ್ತೇ ಇದೆ, 2 ಟು 3 ಇಯರ್ಸಿಂದ ಜಾಬ್ ರಿಲೇಟೆಡ್ ಸರ್ಕಾರಿ ನೌಕರಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಅಪ್ಡೇಟ್ಸ್ ಆಯಿತು, ನೋಟಿಫಿಕೇಶನ್ಸ್ ಬಗ್ಗೆ, ಜೊತೆಗೆ ಸ್ಟಡಿ ಮೆಟೀರಿಯಲ್ ಬಗ್ಗೆ, ನೋಟ್ಸ್ಗಳ ಬಗ್ಗೆ. ಸೊ ನಮ್ಮ PC 200 topic ಅಂತಕ್ಕಂಥ ನೋಟ್ಸ್ ತುಂಬ ಜನರಿಗೆ ಯೂಸ್ ಆಗಿದೆ ನಿಮಗೆ. ಸೊ ಮತ್ತೆ ಲೈಕ್ ಅಪ್ಕಮಿಂಗ್ ನೋಟಿಫಿಕೇಶನ್, ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಎಲ್ಲ ನಾವು ಅಪ್ಕಮಿಂಗ್ ಡೇಸ್ನಲ್ಲಿ ಮಾತಾಡ್ತೀವಿ. ಹಿಂದೆನೂ ಮಾತಾಡ್ಕೊಂತ ಬಂದಿದ್ದೀವಿ. ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ಜೆನ್ಯೂನ್ ಆಗಿರ್ತಕ್ಕಂಥ ಮಾಹಿತಿ ನಿಮ್ಮವರೆಗೆ ತಲುಪಿಸೋದು. ಇದನ್ನ ಮಾಡ್ಕೊಂಡೇ ಬಂದಿದ್ದೀವಿ, ಇನ್ನು ಮುಂದೆ ಸಮೇತ ಮಾಡ್ತೀವಿ. ತಲೆ ಕೆಡಿಸ್ಕೋಬೇಡಿ. ಅಪ್ಕಮಿಂಗ್ ಡೇಸ್ನಲ್ಲಿ ನಾವು ರೆಗ್ಯುಲರ್ ಬೇಸಿಸ್ನಲ್ಲಿ ಸೆಷನ್ಸ್ನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಅದರ ಬಗ್ಗೆ ಸೊ ನಾವು ಟೀಮ್ ಬಿಲ್ಡ್ ಮಾಡ್ತಾ ಇದ್ದೀವಿ. ಸೊ ಆ ಟೀಮ್ ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡೇ ಮಾಡುತ್ತೆ. ಅರ್ಥ ಆಯ್ತಾ? ಸೊ ಹಾಗಾದ್ರೆ ನೋಡಿ, ನಮ್ಮ ದೇಶದಲ್ಲಿ ಅತ್ಯಂತ ಗಂಭೀರವಾಗಿ ಕಾಡ್ತಾ ಇರ್ತಕ್ಕಂಥ ಸಮಸ್ಯೆ ಏನಪ್ಪಾ ಅಂತ ಹೇಳಿದ್ರೆ ಅಬ್ವಿಯಸ್ಲಿ ಬಡತನ. ಬಡತನಕ್ಕೆ ಕಾರಣಗಳು ಹಲವಾರು ಇದೆ. ಅದರಲ್ಲಿ ಎಸ್ಪೆಷಲಿ ನಮ್ಮ ಕಂಟ್ರಿಯಲ್ಲಿ ಲಿಟ್ರಸಿ ರೇಟ್ ಹೈ ಇದೆ ಅಲ್ವಾ? ಸೊ ಯಾರೆಲ್ಲ ಸೊ ಗ್ರಾಜುಯೇಟ್ಸ್ ಆಗಿದ್ದಾರೆ, ಎಜುಕೇಟೆಡ್ ಪರ್ಸನ್ಸ್, ಓಕೆ, 10th ಇಂದ ಹಿಡಿದು 12th, ITI, diploma, JOC, BCA, MCA ಹೇಳ್ತಾ ಹೋದ್ರೆ ಇಂಥ ಕೋರ್ಸ್ಗಳು, ಇಂಥ ಡಿಗ್ರಿಗಳು ಸೊ ಹೇಳ್ತಾನೆ ಇರ್ಬೋದು. ಆದ್ರೆ ಅದರಲ್ಲಿ ಆ ಡಿಗ್ರೀಸ್ನ, ಕೋರ್ಸ್ಗಳನ್ನ, ಡಿಪ್ಲೊಮೋಸ್ನ ಕಂಪ್ಲೀಟ್ ಮಾಡಿರೋರಿಗೆ ಪ್ರತಿಯೊಬ್ಬರಿಗೂ ಜಾಬ್ ಸಿಕ್ಕಿದೆಯಾ? ಪ್ರತಿಯೊಬ್ಬರು ಎಂಪ್ಲಾಯ್ಡ್ ಆಗಿದ್ದಾರಾ ಅಂತ ಹೇಳಿದ್ರೆ ಖಂಡಿತ ಇಲ್ಲ. ಸೊ ರೇಷಿಯೋ ತುಂಬಾ ಕಡಿಮೆ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಸೊ ಕೆಲವೊಂದು ಸೊ ಕಾರಣಗಳಿದೆ. ಅದರಲ್ಲಿ ಫಸ್ಟ್ ಏನಪ್ಪಾ ಅಂತ ಹೇಳಿದ್ರೆ ಅವರ ಸ್ಕಿಲ್ಸ್ ಟೆಕ್ನಿಕಲಿ ಆಗಿರ್ಬೋದು, ಕಮ್ಯುನಿಕೇಶನ್ ಸ್ಕಿಲ್ಸ್ ಆಗಿರ್ಬೋದು, ಕಾನ್ಫಿಡೆನ್ಸ್ ಆಗಿರ್ಬೋದು, ಸೊ ಇಂಟರ್ವ್ಯೂಸ್ನ ಅಟೆಂಡ್ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಧೈರ್ಯ ಸಿಗದೆ ಇರ್ಬೋದು ಅಲ್ವಾ? ಹಲವಾರು ರೀತಿಯಾದಂತಹ ಸೊ ಕಾರಣಗಳನ್ನು ನಾವು ಹುಡುಕ್ತಾ ಇದ್ರೆ ಸಿಗ್ತಾನೆ ಇರ್ತವೆ. ಸೊ ನೋಡಿ, ಸರ್ಕಾರಿ ನೌಕರಿ ಅಂತಕ್ಕಂಥದ್ದು ತುಂಬಾ ಅಮೂಲ್ಯವಾದದ್ದು ಮತ್ತೆ ಅದ್ಭುತವಾಗಿರ್ತಕ್ಕಂಥದ್ದು ಒಂದು ಸೊ ಸಮಾಜದಲ್ಲಿ ಒಂದು ರೆಸ್ಪೆಕ್ಟ್ ನಿಮ್ಗೆ ತಂದು ಕೊಟ್ಟೇ ಕೊಡುತ್ತೆ ಅಬ್ವಿಯಸ್ಲಿ, ಅರ್ಥ ಆಯ್ತಾ? ಹಾಗಂತ ಹೇಳ್ಬಿಟ್ಟು ಸರ್ಕಾರಿ ನೌಕರಿಯಲ್ಲಿ ಪ್ರತಿಯೊಬ್ರು ಸೊ ಗೌರ್ಮೆಂಟ್ ಎಂಪ್ಲಾಯೀಸ್ ಆಗಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಸೊ ಬಟ್ ಆದ್ರೆ ಪ್ರತಿಯೊಬ್ಬರು ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೋಬಹುದು, ಪ್ರತಿಯೊಬ್ಬರು ಜಾಬ್ನ ಗಳಿಸ್ಕೋಬಹುದು, ಸಮಾಜದಲ್ಲಿ ಒಂದು ಉನ್ನತವಾಗಿರ್ತಕ್ಕಂತಹ ದರ್ಜೆಯನ್ನ ಪಡ್ಕೋಬಹುದು, ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗ್ಬೋದು. ಅರ್ಥ ಆಯ್ತಾ? ಸೊ ಅದಕ್ಕೋಸ್ಕರ ಅಂತಾನೆ ನಮ್ಮ KSP TUTORIALSನ ನಾವು ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದೀವಿ. ಅಪ್ಕಮಿಂಗ್ ಡೇಸ್ನಲ್ಲಿ ನಿಮಗೆ ನಮ್ಮ ಚಾನೆಲ್ನಲ್ಲಿ ಪ್ರೈವೇಟ್ ಜಾಬ್ಸ್ ಅಂದ್ರೆ so IT related jobs ಮತ್ತೆ ನಿಮ್ಮ ವಿದ್ಯಾರ್ಹತೆಗೆ ತಕ್ಕಂತೆ ಸೊ ನೀವು ಜಾಬ್ಸ್ನ ಸರ್ಚ್ ಮಾಡ್ತಿದ್ರೆ ಅದನ್ನ ಸುಲಭೀಕರಣಗೊಳಿಸಲು ನಿಮಗೆ ಬೇಕಾಗಿರ್ತಕ್ಕಂತಹ ಸೊ ಯಾವೆಲ್ಲ ಟಿಪ್ಸ್ ಬೇಕಾಗಿದೆ ಒಂದು ಇಂಟರ್ವ್ಯೂ ಅಟೆಂಡ್ ಮಾಡಬೇಕಾದ್ರೆ, ಸೊ ಟೆಕ್ನಿಕಲ್ ರೌಂಡ್ ಯಾವ ರೀತಿ ಇರುತ್ತೆ, HR round ಯಾವ ರೀತಿ ಇರುತ್ತೆ, ಯಾವ ರೀತಿ ಪ್ರಿಪ್ರೇಷನ್ ನಡೆಸಬೇಕು, ಪ್ರತಿಯೊಂದನ್ನು ಡೀಟೇಲ್ ಆಗಿ ಇದರಲ್ಲೇ ಪರಿಣಿತಿ ಹೊಂದಿರತಕ್ಕಂತಹ ಪರ್ಸನ್ಸ್ನ ನಾವು ನಮ್ಮ ಟೀಮ್ನಲ್ಲಿ ಆಡ್ ಮಾಡ್ತಾ ಇದ್ದೀವಿ. We are proud to say that so ನಮ್ಮ ಸಿಸ್ಟರ್ ಇದ್ದಾರೆ. ನಮ್ಮ ಸಿಸ್ಟರು ಒಂದು ಸೊ ಎಲೆಕ್ಟ್ರಿಕಲ್ ಇಂಟಿಗ್ರೇಷನ್ ಇಂಜಿನಿಯರ್ ಆಗಿ ಸೊ ಅಪ್ರಾಕ್ಸಿಮೇಟ್ಲಿ ಒಂದು 7 ಟು 8 ಇಯರ್ಸ್ ಇಂದ ವರ್ಕ್ ಮಾಡ್ತಾ ಇದ್ದಾರೆ. ಅವರು ಒಂದು ರೆಪ್ಯೂಟೆಡ್ MNC ಕಂಪ್ನಿಯಲ್ಲಿ ಒಂದು ದೊಡ್ಡ ಉತ್ತಮವಾಗಿರ್ತಕ್ಕಂಥ ಪ್ಯಾಕೇಜ್ ನೊಂದಿಗೆ ಅವರು ಸ್ವತಃ ನಿಮ್ಮ ಜೊತೆ ಕಮ್ಯುನಿಕೇಟ್ ನಡೆಸಿ ನಮ್ಮ ಚಾನೆಲ್ನಲ್ಲಿ ಸೊ ಯಾವ ರೀತಿ ಪ್ರಾಬ್ಲಮ್ಸ್ ಬರುತ್ತೆ ಇಂಟರ್ವ್ಯೂಸ್ನ ಅಟೆಂಡ್ ಮಾಡಲಿಕ್ಕೆ, ಯಾವ ರೀತಿ ಕಾರ್ಪೊರೇಟ್ ಸೆಕ್ಟರ್ನಲ್ಲಿ ಜಾಬ್ಸ್ನ ಪಡ್ಕೋಬಹುದು ಅಂತ ಕ್ಲೀನ್ ಆಗಿ ಡೀಟೇಲ್ ಆಗಿ ಅವರು ನಿಮ್ಮ ಜೊತೆ ಪ್ರತಿಯೊಂದನ್ನು ಸೊ ಸೆಷನ್ಸ್ ಮೂಲಕ ನಿಮಗೆ ಗೈಡ್ ಮಾಡ್ತಾರೆ. ಅರ್ಥ ಆಯ್ತಾ? ಸೊ ಹಾಗಾದ್ರೆ ಬನ್ನಿ ಅವ್ರ ಜೊತೆ ಮಾತಾಡೋಣ, ಅವರು ಯಾವ ರೀತಿ ಸೊ ಅವರ ಅಭಿಪ್ರಾಯವನ್ನು ತಿಳಿಸ್ತಾರೆ ಅಂತಕ್ಕಂಥದ್ದನ್ನ ಅವರ ಬಗ್ಗೆ ನಾವು ನೋಡೋಣ.
Are you the one who is struggling to start the career after completing graduation or master's? If so, you are at the right place. My name is Sabiha, an electrical integration engineer at one of the top MNC company. I am here to help you navigate your career journey and secure a job in the field you are passionate about. Whether you are just starting out or willing to take your career to the next level, I'm going to provide you some tips, resources and ideas to land your dream job. Please do subscribe and let's get started on your career success. So guys, when I started my career in the year 2017, I had to face many difficulties and there were many challenges that had major impact to get the job in the private sectors, like overpopulation of engineers, preferences to the experienced candidates, skills gap, and economic slowdown. Still, I did not lose the hope and kept trying. Eventually, I got the job in the private sectors. In today's era, getting job is not that difficult because there are many opportunities and high demand for technical skills. If you are struggling to get the job and don't know how to start and where to start, please write me in the comment section about your area of interest and educational background so that I can help you to get the job in the field you are passionate about.
Friends, ನೋಡಿದ್ರಲ್ಲ, ಅಪ್ಕಮಿಂಗ್ ಡೇಸ್ನಲ್ಲಿ ಸರ್ಕಾರಿ ನೌಕರಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ಇನ್ನಷ್ಟು ಎಫೆಕ್ಟಿವ್ ಆಗಿ, ಇನ್ನಷ್ಟು ಜೆನ್ಯೂನ್ ಆಗಿ ನಿಮ್ಮ ಮುಂದೆ ತರ್ತಾ ಇರ್ತೀವಿ. ಜೊತೆಗೆ ಸ್ಟಡಿ ಪ್ಲಾನ್ ಸಮೇತ ತರ್ತಾ ಇರ್ತೀವಿ, ಸ್ಟ್ರಾಟಜಿ ಸಮೇತ ತರ್ತಾ ಇರ್ತೀವಿ. ಒಳ್ಳೆ ಉತ್ತಮವಾಗಿರ್ತಕ್ಕಂಥ, ಎಫೆಕ್ಟಿವ್ ಆಗಿರ್ತಕ್ಕಂಥ ಮೆಟೀರಿಯಲ್ ಸಿಗೋದೇ ಇಲ್ಲಿ ತುಂಬಾ ದೊಡ್ಡದಾಗಿರ್ತಕ್ಕಂಥ ವಿಷಯ. ಅಂಥ ಮೆಟೀರಿಯಲ್ನ ನಾವು ಸುಲಭೀಕರಣಗೊಳಿಸಿ ನಿಮ್ಮ ಮುಂದೆ ತಗೊಬರ್ತೀವಿ. ಪ್ರತಿಯೊಂದು ನಮ್ಮ ಚಾನೆಲ್ನಲ್ಲಿ ನಿಮಗೆ ಸಿಗುತ್ತೆ. ಜೊತೆ ಜೊತೆಗೆ ಪ್ರೈವೇಟ್ ಜಾಬ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಮಾಹಿತಿ ಸಮೇತ ತುಂಬಾ ಎಫೆಕ್ಟಿವ್ ಆಗಿ, ಸೊ ಅದರಲ್ಲೇ ಎಕ್ಸ್ಪರ್ಟ್ಸ್ ಆಗಿರ್ತಕ್ಕಂತಹ ನಮ್ಮ ಟೀಮ್ ನಿಮ್ಮ ಜೊತೆ ಕಮ್ಯುನಿಕೇಟ್ ನಡೆಸುತ್ತೆ. ಸೊ ಅರ್ಥ ಆಯ್ತಾ? ಸೊ ನಿಮಗೆ ಪ್ರತಿಯೊಂದು A to Z ಮಾಹಿತಿ ಜಾಬ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಅದು ಪ್ರೈವೇಟ್ ಜಾಬ್ ಆಗಿರಲಿ, ಗೌರ್ಮೆಂಟ್ ಜಾಬ್ ಆಗಿರಲಿ, ನಮ್ಮ ಚಾನೆಲ್ ನಿಮಗೆ ನಿಮ್ಮ ಜೊತೆ ಇದ್ದು, ಸೊ ನಿಮ್ಮ ಕನಸುಗಳನ್ನ ನನಸಾಗಿಸಿಕ್ಲಿಕ್ಕೆ ನಾವು ಸಹಾಯ ಮಾಡ್ತೀವಿ. ಹಾಗಾದ್ರೆ ಗೆಳೆಯರೆ, ಮೀಟ್ ಆಗೋಣ ನೆಕ್ಸ್ಟ್ ಸೆಷನ್ ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.